SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಮಾನ್ಯ ಸಭಾಧ್ಯಕ್ಷರೇ, ಇಡೀ ನನ್ನ ತಾಲೂಕಿನ ಪರವಾಗಿ ಶೂನ್ಯವೇಳೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಆಯ್ತು, ಬನ್ನಿ ಸಬ್ಜೆಕ್ಟ್ಗೆ.
ಮಾನ್ಯ ಮಹಾಚೇತನ SM Krishna ಅವರು ಕಳೆದ ದಿನ ನನ್ನ ತಾಲೂಕಿನ ಇಡೀ ತಾಲೂಕು ಕಣ್ಣೀರಲ್ಲಿ ಮುಳುಗಿತ್ತು. ಉತ್ತರ ಕನ್ನಡದ ಏನು ಪ್ರವಾಸೋದ್ಯಮ ಕರ್ಮಕಾಂಡವನ್ನು ಬಿಚ್ಚಿಡ್ಲಿಕ್ಕೆ ಇವತ್ತು ನಾನು ಅವಕಾಶವನ್ನು ಕೇಳ್ತಾ ಇದ್ದೀನಿ.
ಆಯ್ತು, ಬನ್ನಿ ಸಬ್ಜೆಕ್ಟ್ ಡೈರೆಕ್ಟ್.
ನನ್ನ ನೋವನ್ನು ಹೇಳ್ಕೊಳಕ್ ಒಂದು ಅವಕಾಶ ಮಾಡ್ಕೊಡಿ.
ಅದ ನೋವೆಲ್ಲಿಗೆ ಬೇರೆ ಟೈಮ್ ಉಂಟು, ಇಲ್ಲಿಗೆ 0 ಅವರಲ್ಲಿ ರೇಸ್ ಮಾಡಿ ಕ್ವಶನ್ ಉತ್ತರ ಪಡ್ಕೊಳ್ಳಿ.
ಇಲ್ಲ, ಖಂಡಿತ ನೋವನ್ನು ಹೇಳಕ್ ಅವಕಾಶ ಮಾಡ್ಕೊಡಿ. ಅಲ್ಲ, ತಮ್ಮೆಲ್ಲ ಗೊತ್ತಿದ್ದಂಗೆ ಗೋಕರ್ಣದ ಬಗ್ಗೆ ಹಾಗೂ ನಮ್ಮ ಭಟ್ಕಳ ತಾಲೂಕಿನ ಮುರುಡೇಶ್ವರ ಬಗ್ಗೆ ತಾವೆಲ್ಲ ಅವಾಗ ಚರ್ಚೆ ಮಾಡ್ತಾ ಇದ್ರಿ.
ನೋವೆಲ್ ಬೇಕಾದ್ರೆ ನಾನು ಕಚೇರಿ ಮನೆಯಲ್ಲಿ ಕೂತೇನೆ, 1 ಗಂಟೆ ಕೊಡ್ತೇನೆ ನಾನು.
ಇವತ್ತು ಒಂದೇ ದೇಶ ಹಲವು ಜಗತ್ತು, ಬನ್ನಿ ನಿಮ್ಮ ಮಕ್ಕಳು ನೀರ್ಗೆ ಹಾಕಿ ಅನ್ನೋ ಪರಿಸ್ಥಿತಿಯಲ್ಲಿ ಪ್ರವಾಸೋದ್ಯಮ ನಡೀತಾ ಇದೆ.
ಆಯ್ತು, ನೆಕ್ಸ್ಟ್ ಆಲಮ ಪ್ರಭು ಪಾಟೀಲ್.
ಇವತ್ತು
ಕೂತ್ಕೊಳ್ಳಿ ಮಂಜುನಾಥ್, ನೀವು ಕೇಳಲಿಕ್ಕಾಗಿದ್ರೆ ಕೂತ್ಕೊಳ್ಳಿ. ಪ್ರಶ್ನೆ ಕೇಳಿ ಏನಂತೇಳಿ. ನಿಮ್ಮ ಕಾಲೇಜಿನ
ಇಲ್ಲ, 3 ಜನ ಮಕ್ಕಳು ಸತ್ತೋಗಿದ್ದಾರೆ.
ಹೌದು, ಸಬ್ಜೆಕ್ಟಿಗೆ ಬನ್ನಿ ಅವರೇ.
ಅಲ್ಲ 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 ಅಲ್ಲ
3 ಜನ ಸತ್ತೋಗಿದ್ದಾರೆ. ಅದಕ್ಕೆ ಏನ್ ಸರ್ಕಾರ ಪರಿಹಾರ ಘೋಷಣೆ ಮಾಡಿದ್ದಾರೆ?
ನೋಡಿ ನೋಡಿ ನೋಡಿ, ನಿಮ್ ನ್ಯಾಚರ್ ಆಗಿದ್ರೆ 0 0 ಮಾತ್ರ ಹೇಳಿ.
ಆ ಮಕ್ಕಳು ಸರ್ ಅಲ್ಲ, ಅದು ಬಹಳ ಭವಿಷ್ಯ ಸಮಸ್ಯೆ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಒಂದು ಸೌಕರ್ಯ ಕಡೆ ಮಕ್ಕಳು ಪ್ರವಾಸಕ್ಕೆ ಹೋದಾಗ
ನಮ್ಗೆ ಗೊತ್ತು ನೋಡಿ, ಒಳ್ಳೆ ವಿಚಾರ ಇದೆ. ಶಾಲೆ ಮಕ್ಕಳಲ್ಲಿ ಟೂರ್ಗೆ ಹೋಗಿದ್ದಾರೆ, ಅಲ್ಲಿ ತೀರಿ ಹೋಗಿದ್ದಾರೆ, ಕ್ರಮದ ವಿಚಾರ ಹೇಳಿ ನೀವು. ನೋಡಿ, 0ಗೆ ಸಂಬಂಧಪಟ್ಟ ಮಾತು ಮಾತಾಡಕ್ಕೆ ಇಷ್ಟ ಸೀನಿಯರ್ ಮೆಂಬರ್ಸ್ ಅವರ ಫಸ್ಟ್ ಟೈಮ್ ನೀವು ಸೀನಿಯರ್ ಮೆಂಬರ್ಸ್ ಇದ್ದೀರಿ. ನೀವು ಮಂಜುನಾಥ್ ಅವರೇ, ನಿಮ್ಮ ಸಮಸ್ಯೆ ಸ್ಪಷ್ಟತೆಯಲ್ಲಿ ಹೇಳಿ. ನಿಮ್ಮ ಶಾಲೆ ಮಕ್ಕಳು ಗೋಕರ್ಣಕ್ಕೆ ಹೋಗಿ ತೀರಿ ಹೋಗಿದ್ದಾರೆ, ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ದಾರೆ, ಇದರ ಬಗ್ಗೆ ತಗೊಳ್ಳಿ. ಅದ್ರ ಮುಂಚೆ ಬೇರೆಲ್ಲ ಬಿಡಿ.
ಸಭಾಧ್ಯಕ್ಷೆ, ನೆನ್ನೆಲ್ಲ ಮೊನ್ನೆ ಸುಮಾರು 7 ಜನ ಮಕ್ಕಳು ನೀರ್ ಪಾಲಾಗಿದ್ದಾರೆ. ಅದರ 4 ಜನ ಮಕ್ಕಳು ಸತ್ತೋಗಿ 3 ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ.
ಎಲ್ಲಿ ನೀರು ಪಾಲಾದ್ರು ಅದನ್ನ ಹೇಳಿ.
ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಮನ ಮಂಕಾಳು ವೈದ್ಯರಿದ್ರು, DC ಅವರಿದ್ರು, SP ಅವರಿದ್ರು. ಬಹುಶಃ 5 ಗಂಟೆ ಸಮಯದಲ್ಲಿ ಮಕ್ಕಳು ನೀರಿಗೆ ಹೋದಾಗ ಅಲ್ಲಿ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ, ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ. ಮಕ್ಕಳು ನೀರ್ ಪಾಲಾಗಿದ್ದು ಕೇಳಿದ್ದಕ್ಕೆ ಇಡೀ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳ ನನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಕೈ ಕೊಟ್ಟಿದ್ದಾರೆ. ಸರ್ಕಾರ ಏನ್ ಮಾಡಿದ್ರೆ 5 ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡೋಗಿ ಅಂತ ಹೇಳಿದ್ದಾರೆ. ಇದು ನಮ್ಮ ಪದ್ಧತಿ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವದಾದ್ಯಂತ ವಿಖ್ಯಾತ ಇರ್ತಕ್ಕಂಥ ಸ್ಥಳದಲ್ಲಿ ಈ ತರ ಪ್ರವಾಸೋದ್ಯಮ ನೆಗ್ಲೆಕ್ಟ್ ಆದ್ರೆ ಮುಂಬರುವ ದಿನದಲ್ಲಿ ಯಾವ ಮಕ್ಕಳನ್ನ ಕಳಿಸ್ಲಿಕ್ಕೆ ನಾವು ಆಗ್ತೀವಿ?
ಆ ಸರ್ಕಾರ ಹೇಳಿ ನೋಡಿ ಸರ್, ಇದು 0 ಅವರ್, 0 ಅವರ್ ಆದ್ರೆ ಎಮರ್ಜೆನ್ಸಿ ಅಂತ ವಿಚಾರ, ಅದು ಅಗತ್ಯ ವಿಚಾರವೇ. ನೀವೇನೇನ್ ಬೇಕು, ನನ್ನ ಶಾಲಾ ಕಾಲೇಜಿಂದ ಹೋಗಿ ಅಲ್ಲಿ 5 ಜನ ತೀರಿ ಹೋಗಿದ್ದಾರೆ, ಇದನ್ನು ವ್ಯವಸ್ಥೆಯಲ್ಲಿ ಇರಲಿಲ್ಲ, ಈ ಸಮಸ್ಯೆ ಸರ್ಕಾರದ ಉತ್ತರ ಸ್ಪಷ್ಟದ ಉತ್ತರ ಬೇಕಂತೆ. ಯಾರು ಉತ್ತರ?
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರದ ಪರವಾಗಿ ಆಗಿರುವ ದುರ್ಘಟನೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ.
ಹಾಗೂ ಮಾನ್ಯ ಶಾಸಕರು ಹೇಳಿರುವಂತಹದ್ದು ಮುಂಜಾಗ್ರತೆ ತಡೆಗಟ್ಟುವ ಕ್ರಮಗಳನ್ನ ಕೈಗೊಳ್ಳೋದರ ಕಡೆ ಗಮನ ಕೊಟ್ರೆ ಮುಂದೆ ಈ ರೀತಿ ಅನಾಹುತಗಳು ತಪ್ಪಬಹುದು ಅನ್ನೋದು ಮಾನ್ಯ ಶಾಸಕರ ಮುಖ್ಯವಾದಂತಹ ವಿಷಯ ಆಗಿದೆ. ಇಲ್ಲಿ ಇಷ್ಟು ಹೆಚ್ಚು ಪ್ರವಾಸಿಗರು ಬರುವಂತಹ ಸ್ಥಳದಲ್ಲಿ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ಕ್ರಮ ಇರಬೇಕಾಗಿತ್ತು, ತಡೆಗಟ್ಟುವ ಕ್ರಮ ಇರಬೇಕಾಗಿತ್ತು ಅಂತ ಹೇಳಿದ್ದಾರೆ. ಪ್ರವಾಸಿಗರಿರುವಂತಹ ಪ್ರದೇಶದಲ್ಲಿ ಅವ್ರು ಹೇಳುವಂತಹದ್ದು ನಿಜ ಇದೆ. ಇದರ ಬಗ್ಗೆ ಸರ್ಕಾರ ಅವರಿಗೆ ನಾವು ಉತ್ತರವನ್ನು ಕೊಡ್ತೇವೆ. ಇದನ್ನ ಅವರ ಸಲಹೆಯನ್ನು ಕೂಡ ನಾವು ಖಂಡಿತವಾಗಿ ಸ್ವೀಕಾರ ಮಾಡ್ತೇವೆ, ಅವರಿಗೆ ಉತ್ತರವನ್ನು ಕೊಡ್ತೇವೆ.
ಮತ್ತೆ ಶಿಕ್ಷಕರನ್ನು ಯಾಕೆ ಅರೆಸ್ಟ್ ಮಾಡಿದ್ರು?
ಈಗ ಮಾನ್ಯ ಮುಖ್ಯಮಂತ್ರಿಗಳದ್ದು ಆಗ್ಲಿ ಸರ್ಕಾರದ್ದು ಆಗ್ಲಿ ಏನು ಅಭಿಪ್ರಾಯ ಇದೆ, ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತ ಯಾವುದೇ ವಿಷಯದಲ್ಲಿ ಜೀವಹಾನಿ ಆದಂತ ಸಂದರ್ಭದಲ್ಲಿ ಯಾರೂ ಜವಾಬ್ದಾರರು ಇಲ್ಲ ಅಂತ ಹೇಳಿದ್ರೆ ಹೇಗೆ ಇದು ಸಮರ್ಥಿಸ್ಕೊಳ್ಳಿಕ್ಕಾಗತ್ತೆ ನಮ್ಗೆ? ನಾವೇ ಸರ್ಕಾರದಲ್ಲಿದ್ದು. ಈಗ ಅವರು ಮುಂಜಾಗ್ರತೆ ಕ್ರಮ, ಇವರ ಮೇಲೆ ಮೇಲು ಉಸ್ತುವಾರಿ ಮಾಡ್ಲಿಕ್ಕೆ 7 ಶಿಕ್ಷಕರು ಇವರ ಜೊತೆ ಪ್ರವಾಸ ಮಾಡಿದ್ದು. ಮಕ್ಕಳು ನೀರಿಗೆ ಇಳಿದು ದೂರ ಸಾಗುವಾಗ ಮೇಲು ಉಸ್ತುವಾರಿ ಮಾಡುವಂತವ್ರು ಏನ್ ಮಾಡ್ತಾ ಇದ್ರು? ಅವರ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಿಜವಾಗಿ ಏನಾಯ್ತು ಅಂತ ಘಟನೆ ನಾನು ವರದಿ ಇಲ್ಲ ಈಗ. ಆದ್ರೆ ಮೇಲ್ನೋಟಕ್ಕೆ ಅವ್ರದ್ದು ಜವಾಬ್ದಾರಿ ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಧ್ಯಕ್ಷರೇ.
ಅಲ್ಲಿ ಪ್ರವಾಸ ಜಿಲ್ಲೆ ಸರ್,
ಹಾಗಾಗಿ
ಉತ್ತರ ಕೊಡಿ.
ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಧಿಕಾರಿನೇ ಇಲ್ಲ ಅಲ್ಲಿ.
ಪ್ರಾಣಹಾನಿ ಆಗಿ ಒಂದ್ ನಿಮಿಷ
ಆ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಧಿಕಾರಿನೇ ಇಲ್ಲ.
ಆಯ್ತು.
ಅಲ್ಲಿ ಆಳ ಇದೆ, ಅಲ್ಲಿ ಹೋಗೋದು ರಕ್ಷಣೆಗಾರರು ಹೇಳ್ಬೇಕು ಮೊದ್ಲು ಹೋಗೋರ್ಗೆ. ಎಲ್ಲಾ ಶಾಲೆಯಿಂದ ಮಕ್ಕಳು ಹೋಗ್ತಾರೆ, ಎಲ್ಲ ಇಡೀ ಸ್ಟೇಟ್ ಇಂದ ಬೋರ್ಡರ್ ಹಾಕ್ಬೇಕು.
ಅಧ್ಯಕ್ಷರೇ,
ಯಾವ ರಕ್ಷಣೆನೂ ಮಾಡಿದ್ರೆ ಅಲ್ಲಿ ಜಿಲ್ಲಾ ಅಧಿಕಾರಿನೇ ಇಲ್ಲ.
ನಾನು
ದಯಮಾಡಿ ಮೊದ್ಲು ಅದನ್ನ ನೇಮಕ ಮಾಡಿ ಇದನ್ನೆಲ್ಲ ರಕ್ಷಣೆ ಮಾಡಕ್ಕೆ ಹೇಳಿ.
ಅಧ್ಯಕ್ಷರೇ ತಮ್ಮ ಪ್ರಶ್ನೆಗೆ ಇಷ್ಟೇ ಉತ್ತರ. ಪ್ರಾಣಹಾನಿ ಆದಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾರೂ ಜವಾಬ್ದಾರಿಲ್ಲ ಅಂತೇಳಿ ಕೈ ಚೆಲ್ಲುವಂತದನ್ನ ನಮ್ಮ ಸರ್ಕಾರ ಒಪ್ಪೋದಿಲ್ಲ ಅಧ್ಯಕ್ಷರೇ. ಅಂತ ಸಂದರ್ಭದಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಅವರ ತಪ್ಪು ನೆಪ್ಪನ್ನ ತನಿಖೆ ಗೊತ್ತಾಗುತ್ತೆ, ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ. ಹಾಗೂ ಮಾನ್ಯ ಸದಸ್ಯರಿಗೆ ಸರ್ಕಾರದಿಂದ ಉತ್ತರವನ್ನು ನಾವು ಒದಗಿಸಿಕೊಡ್ತೇವೆ.
ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲಮ ಪ್ರಭು ಪಾಟೀಲ್ ಇಲ್ಲ, ಕ್ವಶನ್ ಇಲ್ಲ. Allama Prabhu, doctor C N Narayan.